Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ಒಂದು ಹಸುಗಳಿಗೆ ಸಂಬಂಧಪಟ್ಟಂತಾನೆ ಒಂದು ಇನ್ಫಾರ್ಮೇಶನ್, ನಿಮಗೆ ಸ್ಪೆಷಲ್ ಆದ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಹಸುಗಳು ಅಂದ ತಕ್ಷಣ ದೇಶೀಯ ತಳಿಗಳು ತುಂಬಾ ಇರುವಂತದ್ದು ನಮ್ಮ ದೇಶದಲ್ಲೇ. ಇಂತಹ ಒಂದು ತಳಿ ವಿದೇಶದಲ್ಲಿ ತುಂಬಾನೇ ತುಂಬಾನೇ ಸದ್ದು ಮಾಡ್ತಿರ್ತಕ್ಕಂಥ ವಿಚಾರ ನಾನು ನಿಮ್ಮ ಹತ್ರ ಹಂಚ್ಕೊತೀನಿ. ದಿನಕ್ಕೆ 127 ಲೀಟರ್ ಹಾಲನ್ನ ಕರೆದು ರೆಕಾರ್ಡ್ ಮಾಡಿರ್ತಕ್ಕಂಥ ಒಂದು ಹಸು ಇದೆ. ಅದೇ ಅದರ ಹಸುವಿನ ಹೆಸರೇ ಗಿರ್ ಲ್ಯಾಂಡೋ ಅಂತ ಹೇಳಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಆ ಗಿರ್ ಲ್ಯಾಂಡೋ ಅನ್ನುವಂತಹ ಹಸು ನಮ್ಮ ದೇಶೀಯ ತಳಿಗೆ ರಿಲೇಟೆಡ್ ಅನ್ನುವಂತ ಹೇಳಲಿಕ್ಕೆ ನಾನು ತುಂಬಾನೇ ಇಷ್ಟಪಡ್ತೇನೆ. ವಿದೇಶದಲ್ಲಿ ಅಂತ ಹೇಳಿದೆ, ಪರ್ಟಿಕ್ಯುಲರ್ ಆಗಿ ಬ್ರೆಜಿಲ್ನಲ್ಲಿ ಈ ತಳಿ 80% ರೈತರು ಬ್ರೆಜಿಲ್ನವರು ಗಿರ್ಲ್ಯಾಂಡೋ ಹಸುವಿನ ಹಾಲನ್ನೇ ಅತಿ ಹೆಚ್ಚು ಉತ್ಪಾದನೆಗೆ ಬಳಸ್ತಾ ಇರತಕ್ಕಂಥದ್ದು. ಈ ಗಿರ್ಲ್ಯಾಂಡೋ ಹಸು ಹೇಗಪ್ಪ ಆ ಬ್ರೆಜಿಲ್ಗೆ ಟಚ್ ಆಗಿದ್ದು, ಹೇಗೆ ಅಲ್ಲಿಗೆ ಹೋಯ್ತು ಅನ್ನೋದು ಅದಕ್ಕೊಂದು ಇತಿಹಾಸ ಇದೆ. ಸ್ನೇಹಿತರೆ, ಈ ಗಿರ್ಲ್ಯಾಂಡೋ ಅನ್ನುವಂಥ ಹಸು HF ಮತ್ತು ಗಿರ್ ಹಸುಗಳ ಸಮ್ಮಿಶ್ರಣದಲ್ಲಾಗಿರ್ತಕ್ಕಂಥ ಒಂದು ಹಸು ಇದು. ಅದ್ರ ಬಗ್ಗೆ ನಿಮ್ಗೆ ಪೂರ್ಣ ಪ್ರಮಾಣದಲ್ಲಿ ಮಾಹಿತಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಸ್ವಲ್ಪ ಈ 80% ರೈತರು ಬ್ರೆಜಿಲ್ನಲ್ಲಿ ಇದೇ ಗಿರ್ಲ್ಯಾಂಡೋನ ಬಳಸ್ತಾ ಇದ್ದಾರೆ ಹಾಲು ಉತ್ಪಾದನೆಗೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲೂ ಕೂಡ ಈ ತಳಿಯ ಉತ್ಪಾದನೆಯು ಕೂಡ ಇದೆ. ನಮ್ಮ ಭಾರತ ದೇಶದಲ್ಲೂ ಗಿರ್ಲ್ಯಾಂಡೋ ಹಸುಗಳು ಇದಾವೆ. ಹಾಗಾದ್ರೆ ಈ ಗಿರ್ಲ್ಯಾಂಡೋ ಹಸುವಿನ ಸ್ವಲ್ಪ ಒಂದು ಇತಿಹಾಸ, ತುಂಬಾ ರೋಚಕವಾಗಿರುವಂತಹ ಇತಿಹಾಸ ಇದು, ಒಂದು ಕತೆ ನೀವು ಕೇಳಲೇಬೇಕು. ಏನು ಅಂತ ಹೇಳಿದ್ರೆ, 1870ರ ದಶಕದಲ್ಲಿ ಸ್ನೇಹಿತರೆ, ನಿಮ್ಗೊಂದು ವಿಶೇಷವಾಗಿ ನಮ್ಗೊತ್ತು, ನಮ್ಮ ದೇಶನ ಇಂಗ್ಲೆಂಡ್ನವರು, ಡಚ್ನವರು, ಹಾಲೆಂಡ್ನವರು, ಫ್ರಾನ್ಸ್ನವರು, ಮೊಹಮ್ಮದಿಯರು ಇವರೆಲ್ಲರೂ ಕೂಡ ದಾಳಿ ಮಾಡ್ತಾರೆ. ಇಲ್ಲಿ ದಾಳಿ ಮಾಡಿದ ಸಂದರ್ಭದಲ್ಲಿ ಇಲ್ಲಿರುವಂತ ವಜ್ರ ವೈಢೂರ್ಯ, ಇಲ್ಲಿರುವಂತ ಸಂಪತ್ತು, ಸಾಂಬಾರು ಪದಾರ್ಥಗಳನ್ನೆಲ್ಲ ಬಳಸ್ತಾರೆ. ಆದ್ರೆ ಕೆಲ ವಿದೇಶಿಯರು ನಮ್ಮ ದೇಶದ ಹಸುಗಳನ್ನ ಕೂಡ ತಮ್ಮ ದೇಶಕ್ಕೆ ತಗೊಂಡು ಹೋಗ್ಲಿಕ್ಕೆ ಇಷ್ಟಪಡ್ತಾರೆ. ಸಾವಿರಾರು ಹಸುಗಳನ್ನ, ಗೋವುಗಳನ್ನ ವಿದೇಶಕ್ಕೆ ಹೋಗ್ತವೆ ನಮ್ಮ ಭಾರತ ದೇಶದವು. ಅದರಲ್ಲಿ ಒಬ್ರು ನಮ್ಮ ಬ್ರೆಜಿಲ್ನವರು ಒಂದು ಹೇಳ್ತಾರೆ, ಫ್ರಾನ್ಸ್ನವರು ಅದೇ ಡಚ್ನವರು ಏನು ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿರುವಂತ ಹಸುಗಳು ಯಾವುದು ತುಂಬಾ ಚೆನ್ನಾಗಿದಾವೆ, ಯಾವ ಉಷ್ಣತೆಗೆ ಹೊಂದ್ಕೊಳ್ತವೆ, ಯಾವ ಶೀತವಲಯಕ್ಕೆ ಹೊಂದ್ಕೊಳ್ತವೆ, ಇಂಥ ಹಸುಗಳನ್ನ ಅವ್ರನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ನಮ್ಮ ಭಾರತಕ್ಕೆ ಬರ್ತಾರೆ. ಅವಾಗ ರಾಜ ಮಹಾರಾಜರೆಲ್ಲರೂ ಕೂಡ ಆ ಫ್ರಾನ್ಸ್ನವ್ರನ್ನ ಅಥವಾ ಡಚ್ನವ್ರನ್ನ ಏನ್ ಮಾಡ್ತಾರೆ, ಕೆಲವೊಂದು ಫಾರ್ಮ್ಗಳಿಗೆ ಹೋಗಿ ಕರ್ಕೊಂಡು ಹೋಗಿ ತೋರಿಸ್ತಾರೆ ಅವರಿಗೆ. ನೋಡಿ, ಈ ತರ ಇದಾವೆ ಫಾರ್ಮ್, ದೇಶೀಯ ತಳಿಗಳ ಫಾರ್ಮ್, ಗಿರ್ ಹಸುಗಳಿದಾವೆ, ಇಲ್ಲಿ ನಾಟಿ ಹಸುಗಳಿದಾವೆ, ಸಾಹಿವಾಲ್ ಹಸುಗಳಿದಾವೆ ಪಂಜಾಬಲ್ಲಿ. ಹೀಗೆಲ್ಲ ತೋರಿಸಿದಾಗ ಆ ವಿದೇಶಿಯರಿಗೆ ಇಷ್ಟ ಆಗುವಂತದ್ದೇ ಗಿರ್ ತಳಿ. ಆ ಗಿರ್ ತಳಿಗಳನ್ನ ಇವರು ಇಲ್ಲಿಂದ ಅವರ ಬ್ರೆಜಿಲ್ಗೆ ಒಯ್ತಾರೆ. ಬ್ರೆಜಿಲ್ಗೆ ಒಯ್ದ್ಬಿಟ್ಟು ಅಲ್ಲಿ ಉತ್ಪಾದನೆ, ಹಾಲು ಉತ್ಪಾದನೆಗೆ ಏನ್ ಮಾಡ್ತಾರೆ, ಆ ಅಲ್ಲಿರುವಂತಹ ಈಗಾಗಲೇ ರೆಡಿ ಇರುವಂತಹ HF ತುಂಬಾನೇ ತುಂಬಾ ಹೆಚ್ಚು ಹಾಲು ಕೊಡುವಂತಹ, ಪ್ಯೂರಿಟಿ ಇರುವಂತಹ, ಒಳ್ಳೆ ಕ್ವಾಲಿಟಿ ಇರುವಂತಹ HF ಹಸುಗಳಿಗೆ ಗಿರ್ ಹಸುವಿನ ಮೂಲ ಅಂಶವನ್ನ ಅಲ್ಲಿಗೆ ಇವೆರಡೂ ಕೂಡ ಮಿಕ್ಸ್ ಮಾಡಿ ಒಂದು ಹಸುವನ್ನ ಉತ್ಪಾದನೆ ಮಾಡ್ತಾರೆ, ಹಸುವನ್ನ ತೆಗಿತಾರೆ. ಅದೇ ಗಿರ್ ಲ್ಯಾಂಡು ಅಂತ ಹೇಳಿ.
ಗಿರ್ 8ರಲ್ಲಿ 3ರಷ್ಟು ಭಾಗ ರಕ್ತದ ಅಂಶ ಗಿರ್ ಅನ್ನ ಆಗಿದ್ರು, ಅದ್ರ 8ರಲ್ಲಿ 5ರಷ್ಟು ಭಾಗ HF ಹಸುಗಳ ರಕ್ತದ ಮೂಲಾಂಶಗಳನ್ನ ಬೆರೆಸಿ ಈ ಒಂದು ಭ್ರೂಣವನ್ನ ಉತ್ಪತ್ತಿ ಮಾಡಿ ಅಲ್ಲಿರುವಂತಹ ಹಸುಗಳಲ್ಲಿ ಅದನ್ನ ಬೆಳೆಸ್ಲಿಕ್ಕೆ ಇಷ್ಟಪಡ್ತಾರೆ, ಬೆಳೆಸ್ತಾರೆ, ಸಕ್ಸಸ್ ಕೂಡ ಆಗ್ತಾರೆ. ಸ್ನೇಹಿತರೆ, ಯಾಕೆ ನಮ್ಮ ಗಿರ್ ಹಸುವನ್ನೇ ಅವ್ರು ಬಳಸ್ಕೊಂಡ್ರು ಅನ್ನೋದಕ್ಕೆ ಕಾರಣ, ಗಿರ್ ಹಸು ಕೃಷ್ಣ ಅನ್ನುವಂತ ಒಂದು ಬುಲ್, ಒಂದು ಹೋರಿ, ಗಿರ್ ಹೋರಿಯನ್ನ ಅವರು ತೆಗೆದುಕೊಂಡು ಹೋದಾಗ ಸುಮಾರು 700ಕ್ಕೂ ಹೆಚ್ಚು ದೇಶೀಯ ತಳಿಗಳಲ್ಲಿ ಹೆಚ್ಚಿಗೆ ತಗೊಂಡು ಹೋಗಿದ್ದು ಬ್ರೆಜಿಲ್ನವರು ಗಿರ್ ಹಸುಗಳನ್ನ. 760ಕ್ಕೂ ಹೆಚ್ಚು ಅಂತ ಹೇಳ್ತಾರೆ. 1949ರಲ್ಲಿ ಈ ಗಿರ್ನ ಮಿಶ್ರಣ ಮಾಡಿದಾಗ ಕೆಲವರ ಸ್ವಲ್ಪ ಧ್ವನಿಗಳು ಬರ್ತವೆ, ಹೇಗೋ ಏನೋ ಬೇಡ ಅನ್ನುವಂಥದ್ದು. ಆದ್ರೂ ಕೂಡ ಅದನ್ನ 1989ರಲ್ಲಿ ಇದನ್ನ ಹೆಸರನ್ನ ರೆಕಾರ್ಡ್ ಮಾಡ್ತಾರೆ. ಏನು ಅಂತ ಹೇಳಿದ್ರೆ ಗಿರ್ಲ್ಯಾಂಡೋ ಅನ್ನೋ ಹೆಸರನ್ನೇ ಇದನ್ನ ರೆಕಾರ್ಡ್ ಮಾಡಿ ಈ ಹಸುವನ್ನ ಇಟ್ಕೊಂಡು ಹಾಲು ಉತ್ಪಾದನೆಗೆ ಆರಂಭಿಸ್ತಾರೆ. ದಾಖಲೆಗಳು ಮಾಡ್ಕೊಳ್ತಾರೆ, ಸರ್ಕಾರದ ವತಿಯಿಂದ ಆಗುವಂತ ದಾಖಲೆಗಳು ಇವು. ಸರ್ಕಾರಗಳನ್ನೇ ಮಾಡಿಕೊಂಡು ಈ ಒಪ್ಪಂದವನ್ನ ಕಂಟಿನ್ಯೂ ಮಾಡ್ಕೊಂತ ಬರ್ತಾ ಇದ್ದಾರೆ. ಈ ನಮ್ಮ ABS ನವರು, ನಮ್ಮ ಭಾರತದಲ್ಲಿ ABS ನವರು ಇದರ ಸಮನ್ಸ್ ಅನ್ನು ಕೊಡ್ತಾ ಇದ್ದಾರೆ. ಗಿರ್ಲ್ಯಾಂಡೋ ಹೋರಿಗಳ ಸಮನ್ಸ್ ಅನ್ನು ಕೊಟ್ಟು ಇದನ್ನ ಹೆಚ್ಚು ತಡ್ಕೊಳ್ಳುವಂತ ಶಕ್ತಿ ಇದೆ, ಇದನ್ನ ರೋಗ ನಿರೋಧಕ ಶಕ್ತಿಗೆ ತುಂಬಾ ಒಳ್ಳೇದು ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಪಂಜಾಬ್, ಹರಿಯಾಣ, ಗುಜರಾತ್ ಈ ಭಾಗದಲ್ಲಿ ಮತ್ತೆ UP ಯಲ್ಲೂ ಕೂಡ ಗಿರ್ಲ್ಯಾಂಡೋ ಹಸುಗಳನ್ನ ಹೆಚ್ಚು ಹೆಚ್ಚಾಗಿ ಫಾರ್ಮ್ಗಳು ಮಾಡ್ತಿದ್ದಾರೆ. ನೆರೆಯ ರಾಷ್ಟ್ರಗಳಾಗಿರ್ತಕ್ಕಂಥ ಪಾಕಿಸ್ತಾನದಲ್ಲೂ ಕೂಡ ಸಿಂಧ್ ಪ್ರಾಂತದಲ್ಲಿ, ಪಂಜಾಬ್ನ ಸಿಂಧ್ ಪ್ರಾಂತ್ಯಗಳಲ್ಲೂ ಕೂಡ ಇದನ್ನ ಬಳಸ್ತಾ ಇದ್ದಾರೆ ಗಿರ್ಲ್ಯಾಂಡೋ ಹಸುಗಳನ್ನ. ಇದರ ಹೇಗೆ ಕಾಣುತ್ತೆ ಅಂತ ಹೇಳಿದ್ರೆ ಗಾತ್ರ ತುಂಬಾನೇ ಅತಿ ಎತ್ತರದ ಗಾತ್ರ, ಸುಮಾರು 7ರಿಂದ 8 ಅಡಿಗಿಂತ ಅತಿ ಉದ್ದವಾಗಿರುವಂತಹ ಅಳತೆ ಹೊಂದಿದ್ದು, ಹೈಟ್ ಮಾತ್ರ 5-6 ಅಡಿ ಹೈಟ್ ಇರುತ್ತೆ. ಆಮೇಲೆ ಕಿವಿಗಳು ಗಿರ್ ಹಸುವಿನಂತಾನೆ ಕಿವಿಗಳು ಜೋತ್ ಬಿದ್ದಿರುತ್ತೆ. ಹಾಗಾಗಿ ಇದು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಆಮೇಲೆ ಬಣ್ಣ ಬಂದ್ಬಿಟ್ಟು ಬ್ಲಾಕ್ ಅಂಡ್ ವೈಟ್ ಹೇಗೆ HF patches ಬರುತ್ತೆ ಆ ತರ ಅಲ್ಲ, ಗಿರ್ಗಿರುವಂತ ಪೇಂಟ್ ಬಣ್ಣ ಇದೆಯಲ್ಲ ಆ ತರ ಬಣ್ಣ, ಅಂದ್ರೆ ಕೆಂಪು ಮತ್ತೆ ಬಿಳಿ ಮಿಶ್ರಿತ ಬಣ್ಣ ಆಗಿರ್ಬೋದು ಅಥವಾ ಕಪ್ಪು ಮಿಶ್ರಿತ ಡಾಟ್ಸ್ ಬಣ್ಣಗಳಾಗಿರ್ಬೋದು, ಈ ಹಸುಗಳಿಗೆ ನಾವು ಆರಾಮಾಗಿ ಐಡೆಂಟಿಫೈ ಮಾಡ್ಲಿಕ್ಕೆ ಗಿರ್ಲ್ಯಾಂಡ್ ಕಾಣುತ್ತೆ. ಆದ್ರೆ HF ನ ಗಾತ್ರನೇ ಇದಕ್ಕೆ ಇರುತ್ತೆ. ಅಲ್ಲ ಗುಣಲಕ್ಷಣಗಳು ಆಲ್ಮೋಸ್ಟ್ ಒಳಗಿನ ರೋಗ ನಿರೋಧಕ ಶಕ್ತಿ ಎಲ್ಲ ಇರುವಂತದ್ದು ಹೆಚ್ಚು ಗಿರ್ ಹಸುಗಳಿಗೆ ಸಂಬಂಧಪಟ್ಟಂತೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ರೀಸೆಂಟ್ ಆಗಿ ನಾನು ರಾಣೆಬೆನ್ನೂರು ಆಕಳು ಸಂತೆಯಲ್ಲಿ ಗಿರ್ಲ್ಯಾಂಡೋ ಹಸುವಿನ ಒಂದು ತಳಿಯನ್ನ ನೋಡಿದೆ. ಅಂದ್ರೆ ಪ್ಯೂರಿಟಿಗೆ ಹತ್ತಿರ ಇರುವಂತ ತಳಿ, ಪ್ಯೂರ್ ಅಂತನಲ್ವಾ, ಈ ತರ ಹಸುಗಳು ಬರ್ತಾ ಇದಾರೆ. ಆದ್ರೆ ನಮ್ಮ ರೈತರು ಅದನ್ನು ಗುರುತಿಸ್ತಾ ಇಲ್ಲ. ಗಿರ್ಲ್ಯಾಂಡೋಗಳ ಹಸು ಬಂದಾಗ ಹಾಲು ಉತ್ಪಾದನೆ ಗಿರ್ಗಿಂತ ಅತಿ ಸ್ವಲ್ಪ ಹೆಚ್ಚಾಗಿರುತ್ತೆ, HF ಗಿಂತ ಸ್ವಲ್ಪ ಕಡಿಮೆ ಇರುತ್ತೆ ಅನ್ನುವಂಥದ್ದು ನಾವಿಲ್ಲಿ ನೆನ್ಪಿಟ್ಕೋಬೇಕು. ಹಾಗೆ ಇನ್ನು ಹೆಚ್ಚು ಇದರ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್, ಒಂದು ಶೇರ್ ಒಂದು ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ತಾ ಇವತ್ತಿನ ಮಾಹಿತಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ತೆ.